ಫ್ರಿಜ್ಜೆಲ್ಲ ತೆಗ್ದು ಫುಲ್ಲೆಲ್ಲ ಕ್ಲೀನಾಗಿ ತೊಳೆದಿದ್ದೀನಿ ನಾನು. ಇದೊಂದು ಗ್ಲಾಸ್ ಎಲ್ಲಿಟ್ಟಿದ್ದೀನಿ ಅಂತ ನಂಗೆ ದೇವ್ರನ್ನೇ ಗೊತ್ತಾಗ್ತಿಲ್ಲ. ಹುಡುಕಿ ಹುಡುಕಿ ಸಾಕಾಯಿತು. ಇಲ್ಲಿಂದು ಎಲ್ಲ ತೊಳೆದಿದ್ದೀನಿ, ಆ ಗ್ಲಾಸ್ ಮಾತ್ರ ನನ್ನ ಕೈಗೆ ಸಿಗ್ತಿಲ್ಲ ಈಗ. ಅರ್ಧ ಗಂಟೆಯಿಂದ ಹುಡುಕ್ತಾಯಿದ್ದೀನಿ, ತಲೆ ಕೆಟ್ಟೋಯ್ತು ನನಗೆ. ನಾನು ಈ ಥರ ಗ್ಲಾಸಸ್ ಬಾಟ್ಲುಗಳಿಗೆ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಇನ್ನೂ ಎರಡಿದ್ದು ಹಾಳು ಮಾಡ್ಕೊಂಡಿದ್ದೀನಿ ನಾನು. ಮನಿ ಪ್ಲ್ಯಾಂಟೆಲ್ಲ ಹಾಕಿ ಹಾಕಿ ಹಾಳು ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈಗ ನಾನು ಇಷ್ಟು ಜೋಡಿಸ್ಕೊಂಡಿದ್ದೀನಿ. ಈ ಗ್ಲಾಸ್ ಸಿಗ್ತಲೇ ಇಲ್ಲ ನನಗೆ, ಹುಡುಕ್ಬೇಕು. ಈಗ ಆಗಲ್ಲ, ನಾಳೆ ನೋಡ್ತೀನಿ ನಾನು. ಇಲ್ಲಿ ನಾನು ಮೊಟ್ಟೆ ಜೋಡಿಸ್ಕೊಂಡಿದ್ದೀನಿ ನಮ್ಮ ಸಿಂಬಣ್ಣಂಗೆ. ನಾವು ದಿವ್ಸಕ್ಕೆ 2 ಮೊಟ್ಟೆ ಕೊಡ್ತೀವಿ. ಇಲ್ಲಿ ಮೊಟ್ಟೆ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಸ್ಪೈಸಸ್ ಜೋಡಿಸ್ಕೊಂಡಿದ್ದೀನಿ. ಲವಂಗ, ಜಾಯಿಕಾಯಿ, ಏಲಕ್ಕಿಕಾಯಿ, ಮೆಣಸು, ಇದು ಮರಾಠಿ ಮೊಗ್ಗು, ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ ಇಲ್ಲಿ. ಇಲ್ಲಿ ಚಾಟ್ ಮಸಾಲ, ಇದು ಕಬಾಬ್ ಪೌಡ್ರು, ಇದು ನನ್ನ ಕಾಫಿದು ಫಿಲ್ಟ್ರ್ ಕಾಫಿ. ಇದನ್ನು ಬಿಸಿ ಹಾಲು ಮತ್ತು ಸಕ್ಕರೆ ಬಿಸಿ ಮಾಡಿಬಿಟ್ಟು ಇದನ್ನು ಹಾಕ್ಕೊಳ್ಳೋದು ಅಷ್ಟೇ. ಇಲ್ಲಿ ರಸಂ ಪೌಡ್ರ್ ಇಟ್ಕೊಂಡಿದ್ದೀನಿ. ಇಲ್ಲಿ ಮಯೋನೀಸ್ ಇಟ್ಕೊಂಡಿದ್ದೀನಿ, ಹಿಂಗೆ ಇಟ್ಕೊಂಡಿದ್ದೀನಿ. ಇದು ಟೊಮೊಟೊ ಕೆಚಪ್ ಇಟ್ಕೊಂಡಿದ್ದೀನಿ ನಾನು, ಚಿಯಾ ಸೀಡ್ಸು, ಬೆಲ್ಲದ ಪೌಡ್ರು, ಇದು ಗಸಗಸೆ. ಅಂದರೆ ಇದು ನಂದು ವಾಟ್ರ್ ಬಾಟ್ಲು, ಸುಮ್ಮನೆ ವೇಸ್ಟ್ ಆಗ್ತಿತ್ತು ಅಂತ ಈ ಥರ ಗಸಗಸೆ ಹಾಕಿ ಇಟ್ಟಿದ್ದೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಬಂದು ನೋಡ್ತಾ ಇದ್ದಾನೆ, ಅಮ್ಮ ಏನು ಮಾಡ್ತೈತೆ, ಏನು ಕೊಡುತ್ತೆ ನನಗೆ ಅಂತ. ಅಲ್ವಾ ಮಗನೇ? ಇದು ಗರಂ ಮಸಾಲ. ಇಲ್ಲಿ ನಾನು ಸಾಸಸ್ ಇಟ್ಕೊಂಡಿದ್ದೀನಿ ಗೋಬಿ ಮಂಚೂರಿ ಎಲ್ಲ ಮಾಡೋದಕ್ಕೆ. ಇಲ್ಲಿ ನಾನು ಕೇಸರಿ ಬಾತು ಮತ್ತು ಬಾದಾಮ್ ಪುರಿ ಎಲ್ಲ ಮಾಡೋದಕ್ಕೆ ಕಲರ್ಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ನಮ್ಮ ಸಿಂಬಣ್ಣಂಗೆ ನಾವು ವೀಕ್ಲಿಗೆ ಒಂದ್ಸಲ ಕೋಕೋನಟ್ ಆಯಿಲ್ ಹಾಕ್ತೀವಿ, ವರ್ಜಿನು, ಅದು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ತರಕಾರಿಗಳು ಇಟ್ಕೊಂಡಿದ್ದೀನಿ. ಇದ್ರ ಮುಚ್ಚಳ ಎಲ್ಲ ನಾನು ವಾಶ್ ಮಾಡೋಕೆ ಹಾಕಿದ್ದೀನಿ. ಈಗೆಲ್ಲ ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ನಲ್ಲ, ಅದಕ್ಕೇ ನಾನು ಜಾಸ್ತಿ ತರಕಾರಿ ಏನು ಇಟ್ಕೊಂಡಿಲ್ಲ. ಇಲ್ಲಿ ನಮ್ಮ ಸಿಂಬಣ್ಣಂಗೆ ಮೊಸರು, ನಾವು ದಿವ್ಸಕ್ಕೆ 1 ಲೀಟ್ರ್ ಮೊಸರು ತರ್ತೀವಿ ನಮ್ಮ ಸಿಂಬಣ್ಣಂಗೆ.
ಇದು ಫ್ರೂಟ್ಸ್ ಇಟ್ಕೊಳ್ಳೋದು, ಆದರೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಇಟ್ಟಿದ್ದೀನಿ. ಇಲ್ಲಿ ಬಾದಾಮಿ, ಗೋಡಂಬಿ, ಇದು ಗೋಡಂಬಿ. ಇಲ್ಲಿ ನಾನು ವಾಲ್ನಟ್ಟು ಮತ್ತು ಅಂಜೂರ ಇಟ್ಕೊಂಡಿದ್ದೀನಿ. ಇಲ್ಲಿ ಬಾದಾಮಿ ಇಟ್ಕೊಂಡಿದ್ದೀನಿ. ಇಲ್ಲೂ ಬಾದಾಮಿ ಇದೆ. ಇದು ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಹಾಗೆ ಪಿಸ್ತಾ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದಷ್ಟು ಇನ್ನು ಸಬ್ಜಾ ಸೀಡ್ಸ್ ಇಟ್ಕೊಂಡಿದ್ದೀನಿ. ಆಮೇಲೆ ಆಮ್ಚೂರ್ ಪೌಡ್ರ್ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಕಲೋಂಜಿ ಸೀಡ್ಸು ಇಟ್ಕೊಂಡಿದ್ದೀನಿ ಅಷ್ಟೇ. ಇದಿಷ್ಟ ಆಯ್ತು. ಇಲ್ಲಿ ನಾನು ಹಾಲು ಇಟ್ಕೊಂಡಿದ್ದೀನಿ. ಹಾಗೆ ಇದು ನಾನು ಇದರಲ್ಲಿ ಫ್ಲಾಕ್ಸ್ ಸೀಡ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ನಾನು ಬೆಲ್ಲದ ಪೌಡ್ರ್ ಇಟ್ಕೊಂಡಿದ್ದೀನಿ ಕಾಫಿಗೆ. ಹಾಗೆ ಇಲ್ಲಿ ತುಪ್ಪ ನನ್ನ ಮಗಳಿಗೆ, ನನ್ನ ಮಗನಿಗೆ. ಇದರಲ್ಲಿ ನಾನು ಬಟರ್ ಇಟ್ಕೊಂಡಿದ್ದೀನಿ ದೋಸೆಗೆಲ್ಲ ಹಾಕೋದಕ್ಕೆ. ಇಲ್ಲಿ ನಾನು ಸಾಂಬಾರು ಪೌಡ್ರು ಮತ್ತು ಬಿಸಿಬೇಳೆಭಾತ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಾನು ಹೆಸ್ರು ಕಾಳು ಇಟ್ಕೊಂಡಿದ್ದೀನಿ. ಜಾಸ್ತಿ ತಂದಿದ್ನಲ್ಲ, ಹುಳ ಆಗ್ಬಿಡುತ್ತೆ ಅಂತ ಇದು ಡಬ್ಬಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಂದು ಕಾಫಿ ಪೌಡ್ರ್ ಇಟ್ಕೊಂಡಿದ್ದೀನಿ, ಸನ್ರೈಸು ಮತ್ತು ನೆಸ್ ಕಾಫಿ. ನೋಡಿ, ಇಲ್ಲಿ ನಾನು ಇದು ನೆಸ್ ಕಾಫಿ, ಸನ್ರೈಸು ಮತ್ತಿದು ಐಡಿ. ನಾನು ಇಷ್ಟು ಕಾಫಿ ಕುಡಿತೀನಿ. ನಾನು ಬೇಕಿದ್ರೆ ಊಟ ತಿಂಡಿ ಬಿಟ್ಬೇಕಾದ್ರೂ ಬದುಕ್ತೀನಿ, ಕಾಫಿ ಬಿಟ್ಟೆಂತೂ ಬದುಕಲ್ಲ. ನಾನು ದಿವಸಕ್ಕೆ ಒಂದು 4ರಿಂದ 5 ಸಲ ಕಾಫಿ ಕುಡಿತೀನಿ. ಆಮೇಲೆ ಇಲ್ಲಿ ನಾನು ಉಪ್ಪಿನಕಾಯಿ ಇಟ್ಕೊಂಡಿದ್ದೀನಿ. ಇದು ಇಂಗು, ಇದು ನಿಂಬೆ ಉಪ್ಪು ಅಂತಾರಲ್ಲ ಅದು. ಅಂದರೆ ಒಂದಷ್ಟು ಬೇಳೆಕಾಳುಗಳನ್ನೆಲ್ಲ ಹಾಕಿಟ್ಕೊಂಡಿದ್ದೀನಿ ಇಲ್ಲಿ. ಇಲ್ಲಿ ಹುರುಳಿಕಾಳು ಮತ್ತು ತಗಣಿಕಾಳನ್ನ ಬಸ್ಸಾರು ಮಾಡೋದಕ್ಕೆ, ಮೊಳಕೆ ಕಾಳು ಕಟ್ಟೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಕಡಲೆಬೇಳೆ ಇಟ್ಕೊಂಡಿದ್ದೀನಿ. ಇದು ಕಡಲೆ ಬೀಜ, ಇದು ಏನಿಟ್ಟಿದ್ದು ಮರ್ತೇ ಹೋಯ್ತೆ. ಇಲ್ಲಿ ಕಾಬೂಲ್ ಕಡಲೆ ಇಟ್ಕೊಂಡಿದ್ದೀನಿ. ಇದು ಧನಿಯಾ ಮೋಸ್ಟ್ಲಿ. ನಮ್ಮ ನೋಡಿ ಇಲ್ಲಿ ಈಗಿನ ಎಲ್ಲ ತೊಳೆದಿಟ್ಟಿದ್ದೀನಿ. ನಮ್ಮ ಸಿಂಪನ್ ಕೂದಲು ಎಲ್ಲ ತವಲು ಇರುತ್ತೆ. ನೀವು ಎಷ್ಟೇ ಕ್ಲೀನ್ ಮಾಡಿರಿ, ನಮ್ಮ ಸಿಂಬಣ್ಣನ ಕೂದಲು ಇದ್ದೇ ಇರುತ್ತೆ. ಧನಿಯಾ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಬೆಳ್ಳುಳ್ಳಿ ಹಸಿ ಶುಂಠಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಇದು ಬಿಳಿ ಎಳ್ಳು ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದು ಚಟ್ನಿ ಪೌಡ್ರು ಖಾಲಿಯಾಗಿ ಬಂದಿದೆ. ಇದು ಜೀರಾ ಪೌಡ್ರು. ನಾನು ಆಲ್ಮೋಸ್ಟು ನನ್ನೊಂದು ಬುದ್ಧಿ ಏನು ಅಂದರೆ, ನನಗೆ ಚೂರು ಪಾರು ತಂದು ಅಭ್ಯಾಸನೇ ಇಲ್ಲ. ನಾನೆಲ್ಲ ಜಾಸ್ತಿ ತಗೊಬರ್ತೀನಿ, ಅದು ಹಾಳಾಗುತ್ತೆ ಅಂತೇಳಿ ಎಲ್ಲ ಫ್ರಿಜ್ ಒಳಗೆ ತುಂಬ ಇಟ್ಕೊಳ್ತೀನಿ. ಇಷ್ಟೇ ಈಗ ಕೇಳಿ ಈಗ ಆಗಿದ್ದು ಆರ್ಗನೈಸ್ ಇಷ್ಟೇನೆಯಾ, ಇನ್ನೂ ಇದೆ, ಆಮೇಲೆ ತೋರಿಸ್ತೀನಿ.
ಮೊಟ್ಟೆ ಇಷ್ಟೇ ಇರೋದು, ನಮ್ಮ ಸಿಂಬಂಗೆ ತರಬೇಕು. ನನ್ನ ಮಗಳು ಬರೋದೇ ಸಂಜೆ ಆಗುತ್ತಾ, ಸಂಜೆ ಹೊತ್ತಿಗಂತೂ ಮಳೆ ಬರ್ತಾ ಇದೆ, ತರಕ್ಕೆ ಹೋಗೋಕ್ಕೆ ಆಗಿಲ್ಲ. ನಾನೇನೇ ಇನ್ನು ಈ ತಳಗಡೆ ಡೋರ್ ನಾನಿನ್ನು ಓಪನೇ ಮಾಡಿಲ್ಲ ನೋಡ್ರಿ. ಇಲ್ಲಿ ಇಷ್ಟು ತುಂಬ್ಕೊಂಡಿದ್ದೀನಿ, ಕ್ಲೀನ್ ಮಾಡಬೇಕು. ಇವತ್ತು ನಾನು ಬರೀ ಮೇಲ್ಗಡೆದು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ನಮ್ಮ ಸಿಂಬಣ್ಣಂದು ಪನ್ನೀರು. ನಮಗಿರುತ್ತೆ ಇಲ್ಲೋ, ನಮ್ಮ ಸಿಂಬಣ್ಣಂಗೆ ಎಲ್ಲ ಇರುತ್ತೆ ನಮ್ಮ ಮನೆಯಲ್ಲಿ. ಇದು ನಮ್ಮ ಫ್ರಿಜ್ಜು ಹೈಯರು. ಇದು ಡಬಲ್ ಡೋರ್ ಫ್ರಿಜ್ಜು. ಇದು 348 ಲೀಟ್ರದು ಡಬಲ್ ಡೋರ್ ಫ್ರಿಜ್ ಇದು ನಂದು. ನಂದು ಸಿಂಗಲ್ ಡೋರು ಇದೆ. ನಮ್ಮಿಬ್ಬರಿಗೆ, ನಾನು ನನ್ನ ಮಗಳಿಗೆ ಅಂತಲೇ ತಗೊಂಡಿದ್ದು ಸಿಂಗಲ್ ಡೋರು, ನಮಗೆ ಸಾಕಾಗಲಿಲ್ಲ. ಮತ್ತು ನಾನು ಇದನ್ನು ತಗೊಂಡೆ, 35 38 ಕೊಟ್ಟು ತಗೊಂಡಿದ್ದೀನಿ. ಇದು ತಗೊಂಡು ಹತ್ತತ್ರ ಒಂದು ವರ್ಷ ಆಗ್ತೈತೆ. ಈ ಕಲರ್ ನನಗೆ ಸಖತ್ ಇಷ್ಟ ಆಗಿ ನಾನು 2-3 ಸಲ ಹೋಗಿ ನೋಡ್ಕೊಂಡು ಬಂದು ನೋಡ್ಕೊಂಡ್ಬಂದು ತಗೊಂಡೆ ನಾನು ಇದನ್ನು. ಸರಿಯಾ? ನೀವು ಅನ್ಕೋಬೋದು ಇಬ್ಬರಿಗೋಸ್ಕರ ಡಬಲ್ ಡೋರ್ ಫ್ರಿಜ್ ಬೇಕಾ ಅಂತ. ನೀವೇ ನೋಡ್ತೀರಲ್ಲ ನನ್ನ ಫ್ರಿಜ್ಜು ಇದಿಷ್ಟು ಓಕೆ ತುಂಬಿರೋದು, ಇನ್ನೂ ತುಂಬ್ಕೊಂಡಿರುತ್ತೆ. ಎಲ್ಲ ತೆಗ್ದಿದ್ದೀನಿ, ವೇಸ್ಟ್ ಬೇಡದೇ ಇರೋದನ್ನೆಲ್ಲ ಒಂದಷ್ಟೆಲ್ಲ ತೆಗ್ದಾಕಿದ್ದೀನಿ. ನನ್ನ ಮಗ ಹೇಳ್ತಾ ಇರ್ತಾನೆ, ನೀನಮ್ಮ ಎಲ್ಲದೂ ಜಾಸ್ತಿ ತಂದು ತಂದು ಹಾಳು ಮಾಡೋದೇ ಜಾಸ್ತಿ, ಕೊಳ್ತಾಕ್ಸೋದೇ ಜಾಸ್ತಿ ಅಂತ ಹೇಳ್ತಾ ಇರ್ತಾನೆ ಯಾವಾಗಲೂ. ತರ್ತೀಯ ಬರೀ ದುಡ್ಡು ಕೊಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಲ್ಲ ಅಂತ. ಇಷ್ಟೇ.